ತಂದೆ ತಾಯಿಗಳು ಮಕ್ಕಳಿಗೆ ವಯಸ್ಸಾಯಿತು ಅಥವಾ ವಯಸ್ಸಿಗೆ ಬಂದರು ಅಂಥೇಳಿ ಮದುವೆ ಮಾಡ್ತಾರೆ. ಆದರೆ ಮದುವೆ ಮಾಡಿದ ಮೇಲೆ ಒಂದು ಸಂಸಾರದ ಜವಾಬ್ದಾರಿ ಹೊತ್ಕೊಳ್ಳೋಕೆ ಅವರು ಆಗುತ್ತಾ ಇಲ್ವಾ, ಅಥವಾ ಒಂದು ಸಂಸಾರವನ್ನು ನಿಭಾಯಿಸುವಂಥ ಶಕ್ತಿ ಅವರಲ್ಲಿ ಬಂದಿದೆಯಾ ಇಲ್ಲ ಅಂಥೇಳಿ ತಿಳ್ಕೊಳ್ದೇನೆ ಮದುವೆ ಮಾಡ್ತಾರೆ. ಆವಾಗ ಮದುವೆ ಆದಮೇಲೆ ಅವ್ರಿಂದ ವಿಫಲವಾಗಿಬಿಟ್ಟು ದೂರ ಆಗುವಂಥ ಸಂದರ್ಭಗಳು ಬರುತ್ತೆ ಸ್ನೇಹಿತರೆ. ಯಾಕಂದರೆ ಮದುವೆ ಅಂದರೆ ಮದುವೆ ಆಗಕ್ಕೆ ಮುಂಚೆ ಒಂದಿಷ್ಟು ಅವರು ತಿಳ್ಕೊಳ್ಬೇಕು. ಯಾಕಂದರೆ ಅವನ ಆದಾಯ ಎಷ್ಟು ಅಥವಾ ಮೆಂಟಲ್ ಕೆಪಾಸಿಟಿ ಎಷ್ಟಿದೆ, ಯಾರಾದ್ರೂ ಅಂದರೆ ತಡ್ಕೊಳ್ಳುವಂಥ ಶಕ್ತಿ ಇದೆ, ತಾಳ್ಮೆ ಎಷ್ಟಿದೆ, ಇವೆಲ್ಲ ಹೇಳ್ಕೊಡ್ಬೇಕಾಗ್ತದೆ. ಯಾಕಂದ್ರೆ ಒಂದು ವೇಳೆ ಮದುವೆ ಮಾಡಿಬಿಟ್ರೆ ಅವ್ರು ಹೆಂಗಾದರೂ ಬದುಕೊಳ್ತಾರೆ ಅಂತ ತಂದೆ ತಾಯಿ ಏನಾದರೂ ಅಂದ್ಕೊಂಡಿದ್ರೆ ಗಂಡ ಹೆಂಡತಿ ಬೇಗ ಜಗಳ ಆಡಿ ದೂರನೂ ಆಗ್ಬೋದು ಅಥವಾ ಇನ್ನೊಂದು ಏನೋ ಅನಾಹುತನೂ ಮಾಡ್ಕೋಬೋದು. ಅದಕ್ಕೋಸ್ಕರ ಮದುವೆ ಮಾಡೋಕ್ಕಿಂತ ಮುಂಚೆ ವಯಸ್ಸಾಯ್ತು ಅಂತ ಮದುವೆ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅವರು ಅದಕ್ಕೆ ಅರ್ಹ ಅಂದರೆ ಎಲ್ಲವನ್ನು ನಿಭಾಯಿಸುವಂಥ ಶಕ್ತಿ ಮಕ್ಕಳಲ್ಲಿ ಬಂತ ಅಥವಾ ನಾವು ಕಲಿಸಿದ್ದೀವ ಅಥವಾ ಜೀವನಕ್ಕೆ ಒಂದು ದಾರಿ ಮಾಡಿಕೊಟ್ಟಿದ್ದೀವ ಅಂತೇಳಿ ತಿಳ್ಕೊಂಡು ಮದುವೆ ಮಾಡಿದ್ರೆ ಯಾವ ಸಮಸ್ಯೆನೂ ಬರೋದಿಲ್ಲ ಸ್ನೇಹಿತರೆ.